ಮುದ್ದೇಬಿಹಾಳ ಪಟ್ಟಣದ ಶ್ರೀ ಗ್ರಾಮದೇವತೆ ಜಾತ್ರಾ ಮಹೋತ್ಸವದಲ್ಲಿ ಮೈ ನವರೇಳಿಸುವ ರೋಮಾಂಚನಕಾರಿ ದೇಸಿ ಕ್ರೀಡೆಗಳ ಸಾಹಸ ಪ್ರದರ್ಶನ ಜನಮನವನ್ನು ಸೆಳೆದವು. ಬಲ ಭೀಮರಂತೆ ಗುಂಡುಕಲ್ಲು ಎತ್ತುವುದು, ಉಸುಗಿನ ಚೀಲ, ಜೋಳದ ಚೀಲ, ಸಂಗ್ರಾಣಿ ಕಲ್ಲು ನೋಡು ನೋಡುತ್ತಿದ್ದಂತೆ ಎತ್ತಿದ ಪರಿ ಮತ್ತು ಹಲ್ಲಿನಿಂದ ಕಬ್ಬಿಣದ ರಾಡು ಎತ್ತಿದ ದೃಶ್ಯಗಳು ನಮ್ಮ ಉತ್ತರ ಕರ್ನಾಟಕದ ಯುವಕರ ದೇಸಿ ತಾಕತ್ತು, ಗ್ರಾಮೀಣ ಕ್ರೀಡೆಗಳ ಸಾಹಸ ಪ್ರದರ್ಶನ ಭಾರೀ ಮೆಚ್ಚುಗೆಯನ್ನು ಪಡೆಯಿತು.
ಬಾಯಿಲೆ ಹಾರಿ ಎತ್ತಕತ್ತಾನ ಕೊಟ್ಟಾರ ಹಂಗಿ ಕಳ್ದಾರಿ ತಿರುಗಿ.
ಎರಡು ಹರಿ ಅಂತಂದ್ರೆ 60 ಕೆಜಿ ಸರಿ ಬಂತು. ಎರಡು ಹರಿ ಅಂದ್ರೆ 60 ಕೆಜಿ.
ಮೂರನೇ.
ಅವ ಎರಡು ಹೋಗ್ಯದ. ಇಲ್ಲ, ಇದು ಇದು ವಜ್ಜೆ ಇತ್ತು.
ಏನು ಬರ್ತೀವಿ ಇದನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ. ಸುಮ್ಮ ಏನಂತಿದ್ರು, ಆದ್ರೂ ನಮ್ಮ ಹಠ ನಾವು ಬಿಡ್ಲಿಲ್ಲ. ಕಲ್ಲೆತ್ತು ಸ್ಪರ್ಧೆ ಮಾಡಿವಂತೇಳಿ ಕ್ರೀಡಾರತ್ನ ಪ್ರಶಸ್ತಿ ಆತ್ ನಮ್ದು. ಯಡಿಯೂರಪ್ಪ ಸಾಹೇಬ್ರು ಮುಖ್ಯಮಂತ್ರಿ ಇದ್ದಾಗ ಕ್ರೀಡಾರತ್ನ ಪ್ರಶಸ್ತಿ ಒಂದು ಕೊಡ್ತಾರ. ದಯವಿಟ್ಟು ಸುಮ್ಮನೆ ಮುಂದೆ ನಾವು ಆ ಸ್ಪರ್ಧೆ ಗೌರ್ಮೆಂಟ್ ಲೆವೆಲ್ ತಗೊಂಡು ಹೋಗಿವಿ. ಆದ್ರೆ ಮುಂದೆ ಇದು ಗ್ರಾಮೀಣ ಕ್ರೀಡೆಗೆ ಅಷ್ಟೇ ಉಳಿದೈತಿ. ಇದು ಕುಸ್ತಿ ಸೈಕಲ್ ಹೆಂಗ ಗೌರ್ಮೆಂಟ್ ಲೆವೆಲ್ ಅದಾವ ಸ್ಪರ್ಧೆ, ಇದು ಆ ತರ ಸ್ಪರ್ಧೆ ಮಾಡ್ಬೇಕಂತ ಈಗಾಗಲೇ ಸಾಕಷ್ಟು ಹೋರಾಟ ಮಾಡಿರ್ತೀನಿ. ನೀವು ಯಾರು ಬಿಡಾಕ್ ಹೋಗ್ಬೇಡ್ರಿ. ಈ ಸ್ಪರ್ಧೆಯಿಂದ ದುಶ್ಚಟಕ್ಕೆ ದೂರ ಆಗತಿ ಮತ್ತೆ ನಮ್ಮ ಶರೀರ ಚಲೋ ಇರ್ತೈತಿ. ನನ್ನೊಂದು ವಿನಂತಿ ಪೈಲ್ವಾನ್ರಲ್ಲಿ, ನಾವು ಎಷ್ಟು ಖರ್ಚು ತಗೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಶರೀರ ಕಟ್ ಬರ್ತೈತಿ. ನೀವು ಮಕ್ಕಳು ಒಬ್ಬ ಪೈಲ್ವಾನ್ ಮಾಡ್ಬೇಕಾದ್ರ ನಮ್ಮ ಮಗ ಎಲ್ಲಿ ಹೋಗೋಣ, ಶರೀರ ಅಂಗಡಿ ಹೋಗೋಣ, ಎಲ್ಲಿ ಹೋಗೋಣ, ದುಶ್ಚಟಕ್ಕೆ ಬಲಿ ಹಾಕೋಣ ಅಂತೇಳಿ ಎಲ್ಲ ತಂದೆ ತಾಯಂದಿರು ಈ ಸ್ಪರ್ಧಾಗಳಿಗೆ ಗಮನ. ಸರಿ ಅಣ್ಣ. ಏ ರಮೇಶ್ ಪಾಟೀಲ ಸುಮ್ ಕೂಡ ನಾವ್ನ.
ಸರಿ ರೀ.
1.75 ಭರ್ಜರಿಯಾಗಿ ಎತ್ತಿದ್ದಾನೆ ಶಿವಲಿಂಗಪ್ಪ ಶಿರೂರವರು,
ಇಳಿಸ್ಬೇಕಲ್ಲ.
ಗುನ್ನಾಪುರ್ ಸಾಕಿ.
ಮತ್ತ ಅದೇ ಅಷ್ಟ ಆಗ್ಬೇಕು, ಸೇಮ್ ಆಗ್ಬೇಕಂದ್ರ. ಹೌದು, ಹೆಚ್ಚಾಯ್ತು ಹೆಚ್ಚಾಯ್ತು, ಇದು ಹೆಚ್ಚಾಯ್ತು, ಅದಕ್ಕಿಂತ ಇವಕ್ಕಿಂತ ಹೆಚ್ಚಾಯ್ತು. ಹೌದಾ? ಹೌದಾ?
ಚಂದ್ರಶೇಖರ್ ಹಳ್ಳೂರವರು 1 ಕ್ವಿಂಟಲ್ 75 ಕಿಲೋ.
ಹೌದಾ? ಹೌದು ಮಗಳ.
ಚಪ್ಪಾಳೆ ತಟ್ಟಿ.
ಸರಿ, ಹಿಂದ್ ಸರಿ, ಹಿಂದ್ ಸರಿ. ಅಷ್ಟು ಆಗ್ಬೇಕಲ್ಲ ಮತ್ತೆ ಇಳಿಸೋದು. ಯಪ್ಪು, ಹೌದು ಮಗಳ.
ಈಗಾಗಲೇ ಒಂದು ಸಲ ಎತ್ತಿ
ಇಷ್ಟ ಆಗ್ಬೇಕು ಮತ್ತೆ, ಇಷ್ಟ ಆಗ್ಬೇಕಲ್ಲ ಇಳಿಸಿ ಮತ್ತೆ.
ಚೀಲ ಬೀಜ ಕಡಿಗೊಂಡದ ಇದೊಂದು ನೋಡೋಣ ಎತ್ತಲ್ರಕ್ಕ. 1 ಕ್ವಿಂಟಲ್ 75 ಕಿಲೋ. ಸರಿ ಗೌಡ್ರ,
ಹೌದು ಮಗಳ.
ಇಲ್ಲಿ ಕಟ್ಯಾಕತ್ಯಾರ. ಅವು ಜಾತ್ರೆ ಬರೋಣ ಮಡಿಲೆ ಕಟ್ಟಿಬೇಕಲ್ಲ, ಬಿಟ್ಟು ಬಿಟ್ಟವ. ಹೌದ್, 1 ಕ್ವಿಂಟಲ್ 65 ಕಿಲೋ.
ಕೆಜಿ ತರ್ತಾರೆ. ಈ ಕಡೆ
ಏನೋ ನಾನು ಹಚ್ಚಿದ್ದು ಅದಕ್ಕೆ ನಾ ಒಂದ್ ಎರಡು ಸಲ ಕರೆ ಮಾಬಸನ ಊರ್ಸ್ನ.
ನೋಡ್ರಿ, ಆ ಕಡೆ 1 ಕ್ವಿಂಟಲ್ ಕಲ್ಲು ಎತ್ತಿದ್ರೆ ಈ ಕಡೆ 1.10 ಎತ್ತಾತಾರೆ. 1 ಕ್ವಿಂಟಲ್ 10 ಕೆಜಿ ನಾಗೂರನವರ.
ಹಾಕ.
1 ಕ್ವಿಂಟಲ್ 10 ಕೆಜಿ, 1 ಕ್ವಿಂಟಲ್ 10.
ಓಲೆ ಓಲೆ ಓಲೆ.
ಮಾಜಿ ಪೈಲ್ವಾನ್ರು ಬೆನ್ನ ತಟ್ಟಿ ಹುರಿದುಂಬಿಸ್ತಾರ.
ಎತ್ತ.
ಗುಂಡ್ ಕ್ಯಾನ್ಸಲ್. 1.10 ಎತ್ತಿದ್ದಾನೆ ವಿಠಲ್ ಮನ್ನಿ ಕಟ್ಟಿ.
1 ಕ್ವಿಂಟಲ್ 10 ಕೆಜಿ,
ಅವನಷ್ಟು ದಪ್ಪ ಅದ.
1 ಕ್ವಿಂಟಲ್ 10 ಕೆಜಿ ನಾಗೂರು ಪೈಲ್ವಾನ್. ನೋಡ್ರಿ, 1 ಕ್ವಿಂಟಲ್ 10 ಕೆಜಿ ಮುತ್ತು ನಾಗೂರ್, ಮುತ್ತು ನಾಗೂರ್ 1 ಕ್ವಿಂಟಲ್ 10 ಕೆಜಿ. ನೋಡ್ರಿ, 1 ಕ್ವಿಂಟಲ್ 10 ಕೆಜಿ ಒಂದೇ ಕೈಯಾಗತ್ತ. ಓ.
ತಾಲೂಕಿನ ಭೀಮಣ್ಣ ಬಳಬಟ್ಟಿ ಅಡವಿ ಸೋಮನಾಳೊಬ್ಬ. ನಿಮ್ಮ ಶರೀರದೊಳಗೆ ತಾಕತ್ ಇತ್ತ ತಿಳ್ಕೊ, ನಿಮ್ಮ ಹತ್ರ ಕಿಶಾದಾಗ 10,000 ರೂಪಾಯಿ ಇತ್ತು ಅಂದ್ರೆ ನಾಳೆ ಕೊಡ್ತೀನಿ ಅಂತ ನಾ ಒಯ್ಬೋದು, ತಾಕತ್ ಯಾರು ಒಯ್ಲಕ್ಕ ಬರಂಗಿಲ್ಲ. ಅದಕ್ಕೆ ದುಡ್ಡು ಚಟ್ಗಳು ಯಾರು ಮೂರ್ಛೆ ಹೋಗ್ಬಾರ್ದು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಒಂದು ಇದಾಗತ್ತದು. ಅವನ್ನೆಲ್ಲ ತಿನ್ನಿಸ್ಬೇಡ್ರಿ, ಆರೋಗ್ಯ ಹಾಳಾಗೋಗ್ತೈತಿ. ಹಾಲು ಮುಂಜಾನೆ ಎದ್ದ ಒಂದು ತಾಟ ಸಜ್ಜಕ ಹಾಲು ತುಪ್ಪ ಉಣಸ ಅಂತ ಹೇಳ್ತಾರೆ ಪೈಲ್ವಾನ್ರು. ಹೊಡಿ ಚಪ್ಪಾಳೆ, ಹೊಡಿ ಚಪ್ಪಾಳೆ. ಈಗ ನಾಗೂರ್, ಬಾಗೇವಾಡಿ ತಾಲೂಕ್ ನಾಗೂರ್ ಹುಡುಗ ಪ್ರಯತ್ನ ಬಾಳ ಮಾಡ್ತಾ ಎತ್ತ ನೋಡ್ರಿ ಈಗ ರಮೇಶ್ ನಾಗೂರ್. ಎಷ್ಟವರು? 95 ಕೆಜಿ. ಸ್ಪರ್ಧಾಳಿಗಳು ವೇದಿಕೆ ಬರ್ಬೇಕು, ಈ ಗ್ರೌಂಡ್ ಬರ್ಬೇಕು. ಟೈಮ್ ಆಗುತ್ತ ತಾಯಿ.
ಯಲಗೂರು. ಏ ಮತ್ ಗೋಣಿನ ಬ್ಯಾಗ್ ಬಿದ್ದಿತ್ತು ಅಣ್ಣ, ಸರಿ ನೀ ಆರ್ಸವ ಮತ್ತ. ಅಲ್ಲ, ಅದಕ್ಕೆ ಹೇಳ್ತೀನ. ಎರಡು ಚೀಲ ತೆಕ್ಕಿ ಬಡ್ದೈತಿ ಬಾಲ ಪ್ರತಿಭೆ. ಹೊಡಿತಾನ 3 ಕ್ವಿಂಟಲ್ ಗೋನಾಳ್ ವಿಠಲ್ ಹಡಗ್ಲಿ ಗೋನಾಳ್ ಎರಡನೇ ಬೈಠಕಿಗೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಎರಡನೇ ಸಲ ಎತ್ತಿದ್ದಾನೆ ಉಸುಗಿನ ಚೀಲ ವಿಠಲ್ ಹಡಗ್ಲಿ ಗೋನಾಳ್ ಇವರು. ಚೀಲ ಹೆಚ್ಚಿನ ತೂಕ ಹಾಕಕತ್ಯಾರ. ಈಗ ಗಂಗಾಧರ್ ಅವರು, ಇದು ವಿಠಲ್ ಅವರು, ಹಡಗ್ಲಿ ಅವರು ಮೂರನೇ ಬೈಠಕಿ.
ಚಪ್ಪಾಳೆ ಚಪ್ಪಾಳೆ. ಕೋನಾಳದ ಯುವಕ ಅದ್ಭುತವಾದ ಒಂದು ಎತ್ತಿನ ಗಾಡಿ ಜೊತೆ ಹೇಳಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ. ಅವಾಗಿನ ಕಾಲಕ್ಕೆ ಒಂದು ಹೊತ್ತು ಉಣ್ಣಾಕ ಕಷ್ಟದ ಕೂಡ ಇದು ಮಾಡ್ತಾ ಬಂದಿದ್ದಾರೆ. ಭಾರಿ ಅದ್ಭುತವಾದ ನಾಲ್ಕು ತಾಲೀಮದು. ಏಳು ಏಳು ಏಳನೇ ಬಾರಿ ಸಾಲ್ ಹಾಕಿದ್ದಾರೆ. ತಾಯಿಂದ ಕೇಳ್ರಿ.
ಇಷ್ಟು ಸಣ್ಣಗಿಲ್ಲ ನಾವು.
1:45. ದಸರಾತ್ ರೊಟ್ಟಿ. 1:45. ಕೈ ತೆಗಿಯೋದು. ಹಾ,
ರೈಟ್. ಹೋಲಿ.
1 ಕ್ವಿಂಟಲ್ 65 ಕಿಲೋ. ಹೌದು, 1 ಕ್ವಿಂಟಲ್ 65 ಕಿಲೋ.
ಹೊಡ್ರಿ ಈಗ, ಹೊಡ್ರಿ ಹೊಡ್ರಿ ಹೊಡ್ರಿ.
ದಸರತ್ ರೊಟ್ಟಿ. ಈಗ ಚಂದ್ರ
ಹೌದು ಮಗಳ.
1.50 ತರ್ತಾನೆ ನಿಂತಾರೆ.
ಪ್ರೇಕ್ಷಕರು ಕರ್ತಾ ಇಡೋಣ.
ನಿಧಾನ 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 ಹೋಲಿ, ನಿಧಾನ ಹೋಲಿ. ಸಮಾಧಾನ ತೋ ಸಮಾಧಾನ.
1:25. ವಿಠಲ್ ಮನ್ನಿ ಕಟ್ಟಿ, ಬಹುಮುಖ ಪ್ರತಿಭೆ ವಿಠಲ್ ಮನ್ನಿ ಕಟ್ಟಿ.
ಹಾಗೆ ಹಾಗೆ
1 ಕ್ವಿಂಟಲ್ 25 ಕಿಲೋ.
ಇಷ್ಟು ಸಣ್ಣಗಿಲ್ಲ ನಾವು.
1:45. ದಸರತ್ ರೊಟ್ಟಿ. 1:45. ಕೈ ತೆಗಿಯೋದು. ಹಾ,
ರೈಟ್. ಹೋಲಿ.
1 ಕ್ವಿಂಟಲ್ 65 ಕಿಲೋ. ಹೌದು, 1 ಕ್ವಿಂಟಲ್ 65 ಕಿಲೋ.
ಹೊಡ್ರಿ ಈಗ, ಹೊಡ್ರಿ ಹೊಡ್ರಿ ಹೊಡ್ರಿ.
ದಸರತ್ ರೊಟ್ಟಿ. ಈಗ ಚಂದ್ರಶೇಖರ್ ನಾಯ್ಕೋಡಿ ಕುಂಟೋಜಿ.
165. ಹಾ, ನಿಧಾನ ಕೊಟ್ಟು ಹೊಡ್ಕೋರಿ. ಪೊಲೀಸ್ ಸಿಬ್ಬಂದಿಯವ್ರು ಒಳಗ್ ಬರ್ರಿ. ನೀವು ಯಾತ್ರ ರಾತ್ರಿ ಕಲಾಲನಾರ ಕುಂತ ಬಿಡ್ರಿ ಮುಂದ.
ತೆಗಿ ತೆಗಿ.
ಚೀಲ ಎತ್ತರ ಹೆಸರು ಕೊಡ್ರಿ. ಹಸಿನ್ ಚೀಲ ಬಿಡ್ರಿ, ಕಡಿ ಗುಂಡದ ಇದೊಂದ್ ನೋಡೋಣ ಎತ್ತಲ್ರಕ್ಕ. 1 ಕ್ವಿಂಟಲ್ 75 ಕಿಲೋ. ಸರಿ ಗೌಡ್ರ.
ಹೌದು ಮಗಳ.
ಇಲ್ಲ ಕಟ್ಟ್ಯಾ ಕಟ್ಟ್ಯಾರ ಅವು ಜಾತ್ರೆ ಬರೋಣ ಮಡಿಲಿ ಕಟ್ಟಿಬೇಕಲ್ಲ, ಬಿಟ್ಟು ಬಿಟ್ಟವ. ಹೌದ್, 1 ಕ್ವಿಂಟಲ್ 65 ಕಿಲೋ. ಇಲ್ಲ.
ಗುಂಡುಕಲ್ಲು ಎತ್ತುವ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಗುನ್ನಾಪುರ ಗ್ರಾಮದ ಶಿವಲಿಂಗಪ್ಪ ಶಿರೂರ್ ಪಡೆದರೆ, ದ್ವಿತೀಯ ಸ್ಥಾನ ಯಾಳವಾರದ ದಶರಥ್ ರೊಟ್ಟಿ, ತೃತೀಯ ಹಳ್ಳೂರು ಗ್ರಾಮದ ಚಂದ್ರಶೇಖರ್ ಹಳ್ಳೂರು. ಉಸುಗಿನ ಚೀಲ ಎತ್ತುವ ಸ್ಪರ್ಧೆಯಲ್ಲಿ ಪ್ರಥಮ ಬಾಗೇವಾಡಿ ತಾಲೂಕಿನ ಗೋನಾಳ ಗ್ರಾಮದ ವಿಠ್ಠಲ್ ಹಡಗಲಿ, ದ್ವಿತೀಯ ಬಾಗೇವಾಡಿ ತಾಲೂಕಿನ ಯಲಗಡು ಗ್ರಾಮದ ಗಂಗಪ್ಪ ಶಿರೂರ್. ಹಲ್ಲಿನಿಂದ ಕಬ್ಬಿಣದ ರಾಡ್ ಎತ್ತುವ ಸ್ಪರ್ಧೆಯಲ್ಲಿ ಮೊಳಸಾವಳಗಿ ಗ್ರಾಮದ ರಮೇಶ್ ಪಾಟೀಲ್, ದ್ವಿತೀಯ ಚಿಕ್ಕರೋಗಿ ಗ್ರಾಮದ ಗಾಲಿಬ್ ಚಿಕ್ಕರೋಗಿ. ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆಯಲ್ಲಿ ಪ್ರಥಮ 25 ಕೆಜಿಯ ಕಲ್ಲನ್ನು ಎತ್ತಿದ ವಿಠಲ್ ಮಣ್ಣಿಕಟ್ಟಿ ಪ್ರಥಮ, 110 ಕೆಜಿ ಸಂಗ್ರಾಣಿ ಕಲ್ಲು ಎತ್ತಿದ ಮತ್ತು ನಾಗೂರ್ ದ್ವಿತೀಯ, 95 ಕೆಜಿಯ ಸಂಗ್ರಾಣಿ ಕಲ್ಲು ಎತ್ತಿದ ಗೌಡಪ್ಪ ಹರ್ನಾಳ್ ತೃತೀಯ. ಜೋಳದ ಚೀಲ ಎತ್ತುವ ಸ್ಪರ್ಧೆಯಲ್ಲಿ ಪ್ರಥಮ ಭೀಮಣ್ಣ ಬಳಬಟ್ಟಿ, ದ್ವಿತೀಯ ಸ್ಥಾನ ಶೇಖಣ್ಣ ಹಳ್ಳೂರ್, ಕರಿಯಪ್ಪ ಪೂಜಾರಿ ಇಬ್ಬರಲ್ಲಿ ಹಂಚಿಕೆಯಾಯಿತು. ವಿಜೇತ ಸ್ಪರ್ಧಾಳುಗಳಿಗೆ ಪ್ರಥಮ 10,000 ನಗದು, ದ್ವಿತೀಯ 5,000, ತೃತೀಯ 2,500 ತಲಾ ಸ್ಪರ್ಧಾಳುಗಳಿಗೆ ನಗದು ಬಹುಮಾನವನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಭಾರ ಎತ್ತುವ ಸ್ಪರ್ಧಾ ಸಮಿತಿಯ ಪರಶುರಾಮ್ ನಾಲ್ತೋಡ್, ಗೋಪಿ ಕಲಾಲ್, ಪ್ರಭು ಪವಾರ್, ರಾಮು ಪವಾರ್, ರಾಜೇಂದ್ರಗೌಡ ರಾಯಗೊಂಡ್, ಚಂದ್ರಶೇಖರ್ ಕಲಾಲ್, ಜಾತ್ರಾ ಮಹೋತ್ಸವ ಕಮಿಟಿಯ ಪ್ರಭುದೇವ್ ಕಲಬುರಗಿ, ರಾಜು ಕರಡ್ಡಿ ಉಪಸ್ಥಿತರಿದ್ದರು.